ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ವೃತ್ತಗಳ ಸುತ್ತಳತೆ ಕಂಡುಹಿಡಿಯುವಂಥ ಸೂತ್ರ ಮತ್ತು ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮುಖಾಂತರ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾರೆ. ವೃತ್ತ ಏನು? ವೃತ್ತ ಅಂದರೆ ಸ್ಥಿರ ಬಿಂದುವಿನಿಂದ, ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರುವಂಥ ಎಲ್ಲ ಬಿಂದುಗಳ ಒಂದು ಗುಂಪನ್ನ ನಾವು ವೃತ್ತ ಅಂತೀವಿ. ಅಂದ್ರೆ ಒಂದು ಸ್ಥಿರ ಬಿಂದುವಿನಿಂದ ಹೊರಟಂತ ಸಮಾನ ದೂರದಲ್ಲಿರುವಂಥ ಎಲ್ಲ ಬಿಂದುಗಳ ಒಂದು ಗುಂಪನ್ನ ನಾವು ವೃತ್ತ ಅಂತೇಳಿ ಕರಿತೀವಿ. ಒಂದು ಸ್ಥಿರ ಬಿಂದು ಇದೆ, ಇದಕ್ಕೆ ಸಮಾನ ದೂರದಲ್ಲಿರುವಂಥ ಎಲ್ಲ ಬಿಂದುಗಳ ಒಂದು ಗುಂಪನ್ನ ನಾವು ವೃತ್ತ ಅಂತ ಕರಿತೇವೆ. ಈ ವೃತ್ತದಲ್ಲಿ ಇದನ್ನ ನಾವು ವೃತ್ತ ಕೇಂದ್ರ ಅಂತೀವಿ. ವೃತ್ತದ ಮಧ್ಯ ಬಿಂದುವನ್ನ ನಾವು ವೃತ್ತ ಕೇಂದ್ರ ಅಥವಾ ಕೇಂದ್ರ ಬಿಂದು ಅಂತ ಕರಿತೀವಿ. ಈ ಕೇಂದ್ರ ಬಿಂದುವಿನಿಂದ ವೃತ್ತದ ಯಾವುದೇ ಒಂದು ಭಾಗವನ್ನ ಸೇರಿಸುವಂಥದ್ದು, ಒಂದು ಭಾಗವನ್ನ ಸೇರಿಸಿದ್ರೆ ಇದನ್ನ ನಾವು ತ್ರಿಜ್ಯ, ರೇಡಿಯಸ್ ಅಂತ ಕರಿತೀವಿ. ವೃತ್ತ ಕೇಂದ್ರದಿಂದ ವೃತ್ತದ ಯಾವುದೇ ಒಂದು ಭಾಗವನ್ನ ಸೇರಿಸಿದ್ರೆ ಈ ರೀತಿಯಾಗಿ ಇದು ಒಂದು ತ್ರಿಜ್ಯ, ಇದು ಒಂದು ತ್ರಿಜ್ಯ ಆಗ್ತದೆ. ಇನ್ನ ಒಂದು ವೃತ್ತ ಕೇಂದ್ರದಿಂದ ವೃತ್ತದ ಎರಡು ಭಾಗಗಳು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗ್ಬಿಟ್ಟು ಎರಡು ಭಾಗಗಳು ಸೇರ್ಬೇಕು. ಇದನ್ನ ನಾವು ವ್ಯಾಸ ಅಂತ ಕರಿತೇವೆ, ಡಯಾಮೀಟರ್ ಡಿ ಅಂತ ಕರಿತೀವಿ. ವೃತ್ತ ಕೇಂದ್ರದ ವೃತ್ತದ ಒಂದು ಭಾಗವು ವೃತ್ತ ಕೇಂದ್ರದ ಮೂಲಕ ಹಾದುವಾಗಿ ವೃತ್ತದ ಇನ್ನೊಂದು ಭಾಗವನ್ನ ಸೇರಿಸಿದ್ರೆ ಅದನ್ನು ನಾವು ವ್ಯಾಸ ಅಂತ ಕರಿತೀವಿ. ಇಂಗ್ಲಿಷ್ನಲ್ಲಿ ಡಯಾಮೀಟರ್ ಅಂತ ಕರಿತೀವಿ. ಅಂದ್ರೆ ಅದು ಆ ಒಂದು ವೃತ್ತ ಕೇಂದ್ರದ ಮೂಲಕನೇ ಹಾದು ಹೋಗ್ಬಿಟ್ಟು ವೃತ್ತದ ಎರಡು ಭಾಗಗಳು ಸೇರ್ಬೇಕು, ಅದನ್ನ ನಾವು ವ್ಯಾಸ ಅಂತ ಕರಿತೀವಿ. ವೃತ್ತದ ಯಾವುದೇ ಎರಡು ಭಾಗಗಳು ಸೇರಿದ್ರೆ ಇನ್ನು ಅದನ್ನ ಜ್ಯಾ ಅಂತೀವಿ. ಹಾಗಾದ್ರೆ ಜ್ಯಾ ವ್ಯಾಸ ಆಗುತ್ತಾ ಅಂದ್ರೆ ಅದು ಜ್ಯಾ ವ್ಯಾಸ ಆಗೋದಿಲ್ಲ, ಅದು ಜಾನೇ ಆಗುತ್ತೆ. ಅಂದ್ರೆ ಜ್ಯಾ ಅಂದಾಗ ವೃತ್ತದ ಯಾವುದೇ ಎರಡು ಭಾಗಗಳು ಸೇರ್ಬೇಕು, ಅದು ವೃತ್ತ ಕೇಂದ್ರದ ಮೂಲಕನೇ ಹಾದು ಹೋಗ್ಬೇಕು ಅಂತ ಏನಿಲ್ಲ. ಹಾಗಾದ್ರೆ ವ್ಯಾಸ ಜ್ಯಾ ಆಗುತ್ತೆ, ಆದ್ರೆ ಜ್ಯಾ ವ್ಯಾಸ ಆಗಲ್ಲ. ವ್ಯಾಸ ಅಂದ್ರೆ ಅದು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿರ್ಬೇಕು, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿ ವೃತ್ತದ ಯಾವುದೇ ಎರಡು ವೃತ್ತದ ಒಂದು ಭಾಗ ಇನ್ನೊಂದು ಭಾಗ ಏನಾಗಿರ್ಬೇಕು, ಸೇರಿರ್ಬೇಕು. ಆಗ ಅದು ಏನಾಗುತ್ತೆ, ವ್ಯಾಸ ಆಗುತ್ತೆ. ಜ ಏನಾಗುತ್ತೆ, ವೃತ್ತದ ಯಾವುದೇ ಎರಡು ಭಾಗಗಳು ಎಲ್ಲಾದ್ರೂ ಹಾದು ಹೋಗ್ಲಿ, ಅದು ವೃತ್ತದ ಕೇಂದ್ರದ ಮೂಲಕನೇ ಹಾದು ಹೋಗ್ಬೇಕು ಅಂತ ಏನಿಲ್ಲ. ಇದು ತ್ರಿಜ್ಯ, ವ್ಯಾಸ, ಜ ಆಯ್ತು. ಈಗ ವೃತ್ತದ ಸುತ್ತಳತೆ ಕಂಡುಹಿಡಿಯುವಂತ ಸೂತ್ರ ಏನಾಗುತ್ತೆ ಇಲ್ಲಿ ಅರ್ಥ ಮಾಡ್ಕೋಬೇಕು. ಏನು ವೃತ್ತ ಇದೆ, ವೃತ್ತದ ಅತಿ ದೊಡ್ಡ ಜ್ಯಾ ಯಾವ್ದಾಗಿರುತ್ತೆ ಅಂದ್ರೆ ವ್ಯಾಸ ಆಗಿರುತ್ತೆ. ಈ ವೃತ್ತದ ಸುತ್ತಳತೆಯನ್ನ ಕೊಟ್ಟಾಗ ಸಿ ಅಂದ್ರೆ ಸರ್ಕಂಫರೆನ್ಸ್, ಅಲ್ಲಿ ಒಂದು ಸ್ಥಿರಾಂಕ ಇರುತ್ತೆ. ಸ್ಥಿರಾಂಕ ಅಂದ್ರೆ ಇಲ್ಲಿ ಪೈ ಇರುತ್ತೆ. ಪೈನ ಬೆಲೆ ಏನಪ್ಪಾ ಅಂದ್ರೆ 7ನೇ 22 ಅಥವಾ 3.14 ಆಗ್ತದೆ. ಈ ಪೈ ಜೊತೆಗೆ ಡಿ ಕೊಟ್ಟಾಗ ಅಂದ್ರೆ ವ್ಯಾಸವನ್ನ ಕೊಟ್ಟಾಗ ವೃತ್ತದ ಸುತ್ತಳತೆಯನ್ನ ಕಂಡುಹಿಡಿಯುವ ಸೂತ್ರ ಏನಪ್ಪಾ ಅಂದ್ರೆ C is equal to pi d. ಅಂದ್ರೆ ಸರ್ಕಂಫರೆನ್ಸ್ ಅನ್ನ ಕಂಡುಹಿಡಿಬೇಕಾದ್ರೆ ಪೈಯನ್ನ ಬಳಸ್ಕೋಬೇಕು, ಮತ್ತೆ ಡಿ ಡಯಾಮೀಟರ್ ಅನ್ನ ಇದು ಮಾಡ್ಕೋಬೇಕು. ಆಗ C is equal to pi d ಆಗ್ತದೆ. ಇನ್ನೊಂದು ನಾನು ಹೇಳ್ತೇನೆ, ಏನು ವ್ಯಾಸವು ತ್ರಿಜ್ಯದ ಎರಡರಷ್ಟಿರುತ್ತೆ. ಈಗ ತ್ರಿಜ್ಯ ಎರಡಿದೆ ಅಂದ್ರೆ ವ್ಯಾಸ ಆದ್ರೆ ಎರಡು ಪಟ್ಟು ಇರುತ್ತೆ, ಎರಡೆರಡ್ಲಿ ನಾಲ್ಕಿರುತ್ತೆ. ಈಗ ಏನಾದ್ರೂ ತ್ರಿಜ್ಯ ನಾಲ್ಕಿದ್ರೆ ಅದು ಎಂಟಿರುತ್ತೆ. ವ್ಯಾಸವು ತ್ರಿಜ್ಯದ ಎರಡರಷ್ಟಿರುತ್ತೆ, ತ್ರಿಜ್ಯ ವ್ಯಾಸದ ಅರ್ಧದಷ್ಟಿರುತ್ತೆ. ಏನಾದ್ರು ಫಾರ್ ಎಕ್ಸಾಂಪಲ್ 8 ಸೆಂಟಿಮೀಟರ್ ವ್ಯಾಸ ಇದೆ ಅಂದ್ರೆ ಇದರ ಅರ್ಧ ಅಂದಾಗ 4 ಸೆಂಟಿಮೀಟರ್ ತ್ರಿಜ್ಯ ಇರುತ್ತೆ. ವ್ಯಾಸವು ತ್ರಿಜ್ಯದ ಎರಡರಷ್ಟಿರುತ್ತದೆ, ತ್ರಿಜ್ಯವು ವ್ಯಾಸದ ಅರ್ಧದಷ್ಟಿರುತ್ತೆ. ಸೊ ಇಲ್ಲಿ C is equal to pi d ಆಗ್ತದೆ. ವ್ಯಾಸವನ್ನ ಕೊಟ್ಟು ಸುತ್ತಳತೆಯನ್ನ ಕಂಡುಹಿಡಿಯಕ್ಕೆ ಕೇಳಿದ್ರೆ, ಸರ್ಕಂಫರೆನ್ಸ್ ಅನ್ನ ಕಂಡುಹಿಡಿಯಕ್ಕೆ ಕೇಳಿದ್ರೆ, ಅಥವಾ ಪರಿಧಿ ಅಂತಲೂ ಕೂಡ ಕರಿತೀವಿ. ಇನ್ನ ಆರ್ ಕೊಟ್ಟಾಗ C is equal to 2 pi r ಅಂದ್ರೆ ತ್ರಿಜ್ಯವನ್ನ ಕೊಟ್ಟಂತ ಸಂದರ್ಭದಲ್ಲಿ ಆಗ ಏನಾಗುತ್ತೆ, C is equal to 2 pi r ಅನ್ನುವಂಥ ಒಂದು ಸೂತ್ರವನ್ನ ಬಳಸಿ ನಾವೇನ್ ಮಾಡ್ಬೇಕಾಗತ್ತೆ, ವೃತ್ತದ ಸುತ್ತಳತೆಯನ್ನ ಸರ್ಕಂಫರೆನ್ಸ್ ಅನ್ನ ಕಂಡುಹಿಡಿಬೇಕಾಗುತ್ತೆ. ಏನು ಸುತ್ತಳತೆ ಅಂದ್ರೆ ಒಂದು ಆಕೃತಿಯ ಸುತ್ತಲಿನ ದೂರವನ್ನ ನಾವು ಸುತ್ತಳತೆ ಅಂತ ಹೇಳ್ತೀವಿ. ಯಾವುದೇ ಒಂದು ಆಕೃತಿಯನ್ನ ಕೊಟ್ಟಿರ್ಲಿ ಅಥವಾ ಯಾವುದೇ ಒಂದು ವಸ್ತುವಿನ ಸುತ್ತಲಿನ ದೂರವನ್ನ, ಒಂದು ಆಕೃತಿಯ ಸುತ್ತಲಿನ ದೂರವನ್ನ ನಾವು ಸುತ್ತಳತೆ ಅಂತೇಳಿ ಕರಿತೇವೆ. ಇಲ್ಲಿ ವೃತ್ತದ ಸುತ್ತಳತೆಯನ್ನ ಕಂಡುಹಿಡಿಬೇಕಾದ್ರೆ ಎರಡು ಸೂತ್ರಗಳು. ವ್ಯಾಸವನ್ನ ಕೊಟ್ಟಾಗ C is equal to pi d ಸೂತ್ರವನ್ನ ಬಳಸಬೇಕು. ಆರ್ ಕೊಟ್ಟಾಗ ಅಂದ್ರೆ ತ್ರಿಜ್ಯವನ್ನ, ರೇಡಿಯಸ್ ಅನ್ನ ಕೊಟ್ಟಾಗ C is equal to 2 pi r ಅನ್ನುವಂಥ ಸೂತ್ರವನ್ನ ಬಳಸಿ ನಾವು ಲೆಕ್ಕವನ್ನ ಮಾಡಬೇಕು. ಪೈ ಒಂದು ಸ್ಥಿರಾಂಕ ಆಗಿರುತ್ತೆ. ಪೈನ ಬೆಲೆ ಏನಾಗುತ್ತೆ? 7ನೇ 22 ಅಥವಾ 3.14. ಇದು ವೃತ್ತದ ಸುತ್ತಳತೆಗೆ ಸಂಬಂಧಪಟ್ಟಂತ ಸೂತ್ರಗಳು. ಈಗ ವೃತ್ತದ ವಿಸ್ತೀರ್ಣ ಏನು? ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಏನು? ವಿಸ್ತೀರ್ಣ ಅಂದ್ರೆ ಒಂದು ಆಕೃತಿಯು ಅಥವಾ ಒಂದು ವಸ್ತುವು ಆಕ್ರಮಿಸಿರುವಂತ ಸ್ಥಳವನ್ನ ನಾವು ವಿಸ್ತೀರ್ಣ ಅಂತ ಕರಿತೀವಿ. ಯಾವುದೇ ಒಂದು ಆಕೃತಿ ಇರ್ಬೋದು ಅಥವಾ ಯಾವುದೇ ಒಂದು ವಸ್ತು ಇರ್ಬೋದು, ಆ ವಸ್ತು ಏನು ತನ್ನ ಸ್ಥಳವನ್ನ ಅಥವಾ ಸ್ಥಾನವನ್ನ ಆಕ್ರಮಿಸಿರುತ್ತೆ ಅದರ ಜಾಗವನ್ನ ನಾವು ಅಂತೀವಿ ವಿಸ್ತೀರ್ಣ ಅಂತ ಕರಿತೀವಿ. ಈಗ ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತ ಸೂತ್ರ ಏನಪ್ಪಾ ಅಂದ್ರೆ A is equal to pi r square ಅನ್ನುವಂಥ ಸೂತ್ರದ ಮೂಲಕ ನಾವೇನ್ ಮಾಡಬೇಕಾಗುತ್ತೆ? ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗ್ತದೆ. ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾದ್ರೆ ಈ ಸೂತ್ರವನ್ನ ಬಳಸಬೇಕು. ಇದು ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತ ಸೂತ್ರ. ಎಲ್ಲಾದ್ರೂ ವ್ಯಾಸ ಕೊಟ್ಟಿರ್ತಾನೆ, ವ್ಯಾಸ 8 ಕೊಟ್ಟಿದ್ದಾನೆ, 6 ಕೊಟ್ಟಿಲ್ಲ. ಆಗ ಏನ್ ಮಾಡಬೇಕು? ಅದನ್ನ r is equal to d by 2 ಅಂತ ಮಾಡ್ಕೋಬೇಕು. ಅಂದ್ರೆ ಈ ವ್ಯಾಸದ ಅರ್ಧದಷ್ಟಿರುತ್ತೆ ಅಂತ ನಮಗೆ ಗೊತ್ತು. ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರೋದ್ರಿಂದ ಅದನ್ನ 2ರಿಂದ ಏನ್ ಮಾಡಬೇಕು? ಡಿವೈಡ್ ಮಾಡಬೇಕು. ಏನು ವ್ಯಾಸ ಏನಾದರೂ ಕೊಟ್ಟಿದ್ರೆ, ವ್ಯಾಸವನ್ನ ಕೊಟ್ಟಿದ್ರೆ 2ರಿಂದ ಅದನ್ನು ಭಾಗಿಸಿ. ಫಾರ್ ಎಕ್ಸಾಂಪಲ್ 8 ವ್ಯಾಸ, 8 ಸೆಂಟಿಮೀಟರ್ ವ್ಯಾಸ ಇದೆ ಅಂತ ತಿಳ್ಕೊಳ್ಳಿ. 8/2, 2 1 2 4 ಅಂದ್ರೆ 2 1 2 4 ಅಂದ್ರೆ 4 ಸೆಂಟಿಮೀಟರ್ ಏನಾಗುತ್ತೆ? ರೇಡಿಯಸ್ ಆಗ್ತದೆ. ಇಲ್ಲಿ ಪೈ ಆರ್ ಸ್ಕ್ವೇರ್ ಅಂದಾಗ ಪೈ ಅಂದಾಗ 7ನೇ 22, ಆರ್ ಸ್ಕ್ವೇರ್ ಅಂದಾಗ ಅಲ್ಲಿ ಕೊಟ್ಟಿರುವಂತ ತ್ರಿಜ್ಯವನ್ನ 2 ಬಾರಿ ಗುಣಿಸು ಅಂತ ಹೇಳಿ. ಇಲ್ಲಿ ವರ್ಗ ಸಂಖ್ಯೆ ಆಗಿರುತ್ತೆ, ಅಂದ್ರೆ 2 ಬಾರಿ ಬರ್ಕೊಬಿಟ್ಟು 7ನೇ 22ರಿಂದ ಮಾಡ್ಬೇಕಾಗ್ತದೆ. ಅದನ್ನ ಗುಣಿಸ್ಬೋದಾದ್ರೆ ಗುಣಿಸು, ಎಲ್ಲಾದ್ರೂ ಅದು ಭಾಗ ಹಾಗಂಗಿದ್ರೆ 7ರಿಂದ ಮಾಡಿ ಭಾಗಿಸಿ. ಇದಿಷ್ಟು ವೃತ್ತದ ವಿಸ್ತೀರ್ಣ ಮತ್ತು ಸುತ್ತಳತೆಯನ್ನ ಕಂಡುಹಿಡಿಯುವಂತ ಸೂತ್ರ. ಇಲ್ಲಿ ವೃತ್ತದ ವಿಸ್ತೀರ್ಣ ಮತ್ತು ಸುತ್ತಳತೆಗೆ ಸಾಕಷ್ಟು ಲೆಕ್ಕಗಳು ಬರ್ತದೆ. ಆ ಲೆಕ್ಕಗಳಿಗೆ ಫಾರ್ ಎಕ್ಸಾಂಪಲ್ ಒಂದು 44 ಸೆಂಟಿಮೀಟರ್ ಒಂದು ತಂತಿ ಇದ್ದು ಅದರಿಂದ ಒಂದು 44 ಸೆಂಟಿಮೀಟರ್ ಸುತ್ತಳತೆ ಇರುವಂತ ಒಂದು ತಂತಿ ಇದೆ. ಆ ತಂತಿಯಿಂದ ಒಂದು ವೃತ್ತವನ್ನ ರಚಿಸಿ ಅದರ ವಿಸ್ತೀರ್ಣ ಎಷ್ಟಾಗಬಹುದು ಅಂತ. ಫಾರ್ ಎಕ್ಸಾಂಪಲ್ ಹೇಳ್ದಂಗೆ 44 ಸೆಂಟಿಮೀಟರ್ ತಂತಿ ಇರುವಂತ ತಂತಿ ಇರುವುದರಲ್ಲಿ ಒಂದು ವೃತ್ತವನ್ನು ತಯಾರಿಸಿ ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೊಟ್ರಪ್ಪ. ಅಂದ್ರೆ 44 ಸೆಂಟಿಮೀಟರ್ ತಂತಿ ಇದೆ ಅಂದಾಗ ಅದು ಏನಾಗುತ್ತೆ, ಒಂದು ವೃತ್ತವನ್ನ ತಯಾರಿಸಿದೀವಿ. 44 ಸೆಂಟಿಮೀಟರ್ ಇಂದ ಒಂದು ವೃತ್ತವನ್ನ ಮಾಡಿದೀವಿ. ಆ ವೃತ್ತವನ್ನ ಮಾಡಿದಾಗ ಈ 44 ಸೆಂಟಿಮೀಟರ್ ಏನಾಗುತ್ತೆ ಅಂದ್ರೆ ಸುತ್ತಳತೆ ಆಗುತ್ತೆ, ಸರ್ಕಂಫರೆನ್ಸ್ ಆಗುತ್ತೆ. ಇಲ್ಲಿ ಆರ್ ನಮಗೆ ಕೊಟ್ಟಿಲ್ಲ. ಇಲ್ಲಿ ನಮಗೆ ಗೊತ್ತು ತ್ರಿಜ್ಯವನ್ನ ಕೊಟ್ಟಿಲ್ಲ. ತ್ರಿಜ್ಯವನ್ನ ಕೊಟ್ಟಿಲ್ಲದೆ ಇದ್ದಾಗ ಸೂತ್ರ ಏನು ಅಂತ, ತ್ರಿಜ್ಯ ಕೊಟ್ಟಿಲ್ಲ, ತ್ರಿಜ್ಯವನ್ನ ಕಂಡುಹಿಡಿಬೇಕು. ಆಗ ತ್ರಿಜ್ಯವನ್ನ ಕೊಟ್ಟಂತ ಸಂದರ್ಭದಲ್ಲಿ ನಾವು C is equal to 2 pi r ಅನ್ನುವಂಥ ಒಂದು ಸೂತ್ರವನ್ನ ಏನ್ ಮಾಡ್ತೀವಿ, ಬಳಸ್ತೀವಿ. ಇಲ್ಲಿ 44 ಸೆಂಟಿಮೀಟರ್ ಅನ್ನುವಂಥದ್ದು ಸುತ್ತಳತೆ ಆಗುತ್ತೆ. 2 ಇಂಟು ಪೈ ಅಂದ್ರೆ 7 22 ಇಂಟು ರೇಡಿಯಸ್ ಅನ್ನ ಇಲ್ಲಿ ಕೊಟ್ಟಿಲ್ಲ. ಸೊ ಇಲ್ಲಿ ಏನ್ ಮಾಡಬೇಕು, 44 is equal to 22 ಎರಡ್ಲಿ 44 ಬೈ 7 ಆರ್ ಆಗ್ತದೆ. ಇಲ್ಲಿ ನಾವು ಏನ್ ಮಾಡಬೇಕು ಅಂದ್ರೆ ಹೊರೆ ಗುಣಾಕಾರವನ್ನ ಮಾಡಬೇಕಾಗ್ತದೆ. ಇಲ್ಲಿ 44 ಇಂಟು 7 ಆಗುತ್ತೆ, ಇದು 44 ಇಂಟು 1 ಆಗ್ತದೆ. 44 ಇಂಟು 1 ಅಂದ್ರೆ 44 6 ಆಗುತ್ತೆ. 44 ಇಂಟು 7. ಈ 44 ಕ್ಯಾನ್ಸಲ್ ಆಗ್ಬೇಕಾದ್ರೆ ಇಲ್ಲೂ 44 ಹಾಕೋಬೇಕು, ಇಲ್ಲೂ 44 ಹಾಕ್ಬೇಕು. 44 ಒಂದ್ಲ 44 ಒಂದ್ಲ ಕ್ಯಾನ್ಸಲ್ ಆಯ್ತು. ಇಲ್ಲೂ ಕೂಡ ಏನಾಗುತ್ತೆ, 44 ಒಂದ್ಲ 44 ಒಂದ್ಲ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆರ್ is equal to ಏನಾಗುತ್ತೆ, 7 ಆಗುತ್ತೆ. ಆರ್ is equal to 7 ಆಗ್ತದೆ. ಆಗ ಆರ್ is equal to 7 ಆದಾಗ ಇಲ್ಲ ನಮಗೆ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಆಗ ಏನ್ ಮಾಡಬೇಕು, A is equal to pi r square ಸೂತ್ರವನ್ನು ಹಾಕೋಬೇಕು. A is equal to pi ಅಂದ್ರೆ 7 22 ಇಂಟು ಆರ್ ಸ್ಕ್ವೇರ್ ಅಂದ್ರೆ 7 ಇಂಟು 7.
7 1 7 1 ಏನಾಯಿತು? ಕ್ಯಾನ್ಸಲ್ ಆಯಿತು. ಸೊ ಎ is equal to 7 7 14, ದಶಕ ಒಂದು 7 7 14 1 15, 154 ಸೆಂಟಿಮೀಟರ್ ಸ್ಕ್ವಯರ್ ಅಥವಾ ಚದುರ ಸೆಂಟಿಮೀಟರ್. ನಾವು ಯಾವಾಗಲೂ ಕೂಡ ವಿಸ್ತೀರ್ಣವನ್ನ ಚದುರಮಾನದಲ್ಲಿ ಇಡಬೇಕಾಗ್ತದೆ. ಈ ರೀತಿಯಾಗಿ ಲೆಕ್ಕವನ್ನ ಕೊಡುವಂತ ಸಾಧ್ಯ ಇರುತ್ತೆ. ಈಗ ಒಂದು ವೃತ್ತವನ್ನ ಕೊಟ್ಟಿರ್ತಾರೆ. ಈಗ 154 ಚದುರ ಸೆಂಟಿಮೀಟರ್ ವಿಸ್ತೀರ್ಣವಿರುವಂತ ಒಂದು ವೃತ್ತದಲ್ಲಿ 4 ಸೆಂಟಿಮೀಟರ್ ಉದ್ದವಿರುವಂತ ಒಂದು ಚೌಕವನ್ನ ಮಾಡಿದ್ದಾರೆ. ಆ ಚೌಕವನ್ನ ಅದರೊಳಗೆ ತೆಗೆದ್ರೆ ಈ ಒಂದು ವೃತ್ತ ಇದೆ ಅಂತ ತಿಳ್ಕೊಳ್ಳಿ. ಇದು ಒಂದು 154 ಸೆಂಟಿಮೀಟರ್ ವಿಸ್ತೀರ್ಣ ಇದೆ. ಇದರೊಳಗಡೆ ಒಂದು ಚೌಕವನ್ನ ಮಾಡಿದ್ದಾರೆ, ಅಂದ್ರೆ ಚೌಕವನ್ನ ತೆಗೆದಿದ್ದಾರೆ. ಇದೊಂದು ರೊಟ್ಟು ಅಂತ ತಿಳ್ಕೊಳ್ಳಿ. ರೊಟ್ಟಲ್ಲಿ ಒಂದು 154 ಚದರ ಸೆಂಟಿಮೀಟರ್ ಇರುವಂತ ಒಂದು ವೃತ್ತ ಇದೆ. ಈ ವೃತ್ತದೊಳಗೆ 4 ಸೆಂಟಿಮೀಟರ್ ಬಾಹುವಿರುವಂತ ಒಂದು ಚೌಕವನ್ನ ಮಾಡಿದ್ದಾರೆ. ಅಂದಾಗ ನಮಗೆ ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ, ತೆಗೆದ್ರೆ ಈ ಚೌಕವನ್ನ ತೆಗೆದ್ರೆ ಉಳಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾಗ ಹಾಗೇನ್ ಮಾಡ್ಬೇಕು, ಫಸ್ಟ್ ನಮಗೆ ಆಲ್ರೆಡಿ ಚೌಕದ ವಿಸ್ತೀರ್ಣ ಗೊತ್ತು. ಹಾಗೇನ್ ಮಾಡ್ಬೇಕು, ಇಲ್ಲಿ 4 ಸೆಂಟಿಮೀಟರ್ ಇರುವಂತ ಚೌಕ ಅಂದ್ರೆ ನಮಗೆ ಗೊತ್ತು ಚೌಕದಲ್ಲಿ ಎಲ್ಲಾ ಬಾಹುಗಳು ಸಮವಾಗಿರ್ತವೆ. ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತ ಸೂತ್ರ ಎ ಸ್ಕ್ವೇರ್ ಅಥವಾ ಎ ಇಂಟು ಎ ಅಥವಾ ಬಾಹು ಇಂಟು ಬಾಹು. ಆಗ ಏನಾಗುತ್ತೆ, ಆಗ 4 4 16, 16 ಚದರ ಸೆಂಟಿಮೀಟರ್ ಆಗ್ತದೆ. ಆ 16 ಚದರ ಸೆಂಟಿಮೀಟರ್ನ ಇದರಲ್ಲಿ ಕಳೆದಾಗ ಎಷ್ಟಾಗುತ್ತೆ, 138 ಚದರ ಸೆಂಟಿಮೀಟರ್ ಉಳಿಯುತ್ತೆ. ಈ ರೀತಿಯಾದಂಥ ಪ್ರಶ್ನೆಗಳು ಈ ಒಂದು ಸೂತ್ರಗಳಿಗೆ ಸಂಬಂಧಪಟ್ಟಂತೆ ಲೆಕ್ಕಗಳು ಬರ್ತದೆ. ಇದಿಷ್ಟು ವೃತ್ತದ ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತ ಸೂತ್ರಗಳಾಗಿವೆ. ಮುಂದಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿಚಾರಗಳೊಂದಿಗೆ ನನ್ನ ಚಾನಲಲ್ಲಿ ಸಿಗ್ತೇನೆ. ಧನ್ಯವಾದಗಳು.